ಪೂರ್ವದಲ್ಲಿ ಶಾಲೆಗೆ ಯಾರಾದರೂ ಹೋಗ್ಬೇಕು ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ಅಷ್ಟು ಸುಲಭ ಇರಲಿಲ್ಲ. ಅದರಲ್ಲಿ ಜಾತಿ ವ್ಯವಸ್ಥೆ ಪಿಡುಗು ತಾಂಡವವಾಡ್ತಿತ್ತು. ಮೇಲ್ವರ್ಗದ ಜಾತಿಗಳಿಗೆ ಶಿಕ್ಷಣ ಹೆಚ್ಚು ಪ್ರಾಮುಖ್ಯತೆ ಪಡೆದಿತ್ತು. ಆದಾಗ್ಯೂ ಕೆಲವರು ಕಷ್ಟಪಟ್ಟು ಓದಬೇಕು ಅಂತ ಬೇರೆ ಜಾತಿಯ ಮಕ್ಕಳು ಹೋದಾಗ ಅಲ್ಲಿ ಅವರ ನೆರಳು ಕೂಡ ತಾಗದೇ ಇರೋ ರೀತಿಯಂತಹ ಪರಿಸ್ಥಿತಿ ಇತ್ತು. ನಿಮ್ಮ ಶಾಲೆಯಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಮಲ್ಲಿ ಎಂಥ ವ್ಯವಸ್ಥೆ ಇದೆ ಅಂದರೆ ಒಂದು ಅದ್ಭುತವಾದಂತಹ ವ್ಯವಸ್ಥೆ ಇದೆ. ಮಕ್ಕಳು ಯಾರು ಯಾವ ಜಾತಿ ಅಂತ ಕೇಳಿ ಪಕ್ಕದಲ್ಲಿ ಕೂಡಲ್ಲ. ಅದು ಯಾವುದೇ ಶಾಲೆ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು ಅಥವಾ ಖಾಸಗಿ ಶಾಲೆ ಇರ್ಬೋದು, ಅಂಥ ವ್ಯವಸ್ಥೆ ಇವತ್ತು ಬಂದಿದೆ. ಆದರೆ ಇಂದಿನ ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ತುಂಬ ಅವಮಾನಗಳಲ್ಲಿ ಎಷ್ಟೋ ಸಮುದಾಯ ಕಷ್ಟಪಟ್ಟಿದೆ. ಕುಡಿಯ ನೀರು ಕೂಡ ಸಾರ್ವಜನಿಕ ಬಾವಿಗಳಲ್ಲಿ ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಅಂಥ ಪರಿಸ್ಥಿತಿ ಇದ್ದಂತಹ ಸಂದರ್ಭನ ಇವತ್ತು ನಾವೆಲ್ಲರೂ ಕೂಡ ಅಕ್ಕಪಕ್ಕದಲ್ಲಿ ಅಣ್ಣ ತಮ್ಮಂದರ ರೀತಿ, ಅಕ್ಕ ತಂಗಿರ ರೀತಿ, ಹೆಣ್ಣು ಮಕ್ಕಳು ಎಲ್ಲ ಸಮುದಾಯದವರು ಇಲ್ಲಿ ಕೂತಿದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ಈ ಸಂವಿಧಾನ. ಇದರ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಭಾಗವಹಿಸಿದ್ದೀರಿ, ಅದಕ್ಕೂ ಕಾರಣ ಈ ಸಂವಿಧಾನ. ಒಂದು ಪ್ರಮುಖವಾದಂತಹ ಮೂಲಭೂತ ಮೂಲಭೂತ ಹಕ್ಕು ಇದೆ. ನೀವೆಲ್ಲ ಶಾಲೆಯಲ್ಲಿ ನಿಮ್ಮ ಸ್ಕೂಲ್ಗೆ ಹೋದಾಗ ನಿಮ್ಮ ಟೀಚರ್ಸ್ನ ಕೇಳಬೇಕು, ಅದು ಎಲ್ಲಿದೆ, ನಾವು ಓದ್ತೀವಿ ಕೊಡಿ ಅಂತ. ಏನಂತ ಇದೆ ಅಂದರೆ, ಭಾರತದ ಹಾಗೂ ಸಮಸ್ತ ಜನತೆಗೆ ಸಂವಿಧಾನ ಒಂದು ಹಕ್ಕನ್ನು ನೀಡಿದೆ. ಏನಪ್ಪಾ ಅಂತಂದ್ರೆ ಲಿಂಗಭೇದ, ಜಾತಿ ಭೇದ, ಭಾಷೆ ಭೇದ, ವರ್ಣಭೇದ. ವರ್ಣಭೇದ ಅಂದ್ರೆ ಬಿಳಿ ಮತ್ತು ಕಪ್ಪು, ಇವುಗಳನ್ನು ತಾರತಮ್ಯ, ಮತ್ತೆ ಜಾತಿ, ಧರ್ಮ, ಇವುಗಳ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡಬಾರದು. ಅದು ಸಾರ್ವಜನಿಕ ಸ್ಥಳಗಳಲ್ಲಿರಬಹುದು, ಶಾಲಾ ಕಾಲೇಜುಗಳಲ್ಲಿರ್ಬೋದು, ಉದ್ಯೋಗ ಪಡೆಯುವಂತಹ ಸರ್ಕಾರಿ ಉದ್ಯೋಗ ಪಡುವ ಪಡೆಯು ಪಡೆಯುವಂತಹ ಸಂದರ್ಭದಲ್ಲಿರ್ಬೋದು. ಯಾವುದೇ ಕಾರಣಕ್ಕೂ ಲಿಂಗ ಅಂದರೆ ಗಂಡು ಹೆಣ್ಣು ಅಂತ ಭೇದ ಮಾಡಬಾರ್ದು, ಧರ್ಮ ಅಂತ ಭೇದ ಮಾಡಬಾರ್ದು, ಇಂಥವ ಜಾತಿ ಅಂತ ಭೇದ ಮಾಡಬಾರ್ದು, ಇವ ಕಪ್ಪಿದಾನೆ ಬಿಳಿದಾನೆ ಅಂತ ಹೇಳಿ ಭೇದ ಮಾಡಬಾರ್ದು, ಇವನು ಈ ಭಾಷೆ ಮಾತಾಡ್ತಾನೆ ಅಂತ ಹೇಳಿ ಭೇದ ಮಾಡಬಾರ್ದು. ಸೊ ಇದೆಲ್ಲರೂ ಕೂಡ ಸರ್ ಸಂವಿಧಾನ ನಮಗೆ ಕೊಟ್ಟಂತಹ ಮೂಲಭೂತ ಹಕ್ಕು.
ನೀವು ಈ ಸಂವಿಧಾನದ ಪ್ರಮುಖ ಮೂಲಭೂತ ಹಕ್ಕುಗಳು ಹಾಗೆ ಮೂಲಭೂತ ಕರ್ತವ್ಯಗಳು, ಸಂವಿಧಾನ ಹಕ್ಕನ್ನು ನೀಡಿದೆ ನಿಮಗೆ. ಯಾವುದಾದ್ರೂ ಈ ಹಕ್ಕನ್ನ ಚ್ಯುತಿ ಮಾಡಿದ್ರೆ ಅದನ್ನ ಪ್ರಶ್ನೆ ಮಾಡ್ಬೋದು, ಸುಪ್ರೀಂ ಕೋರ್ಟಲ್ಲೇ ಪ್ರಶ್ನೆ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಣ್ಣಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟು ಹೆಣ್ಮಗಳು ಅಂತ ಕಡಿಮೆ ಪ್ರಾಮುಖ್ಯತೆ ಕೊಟ್ಟರೆ ನೀವು ಕೇಳಿ, ಧೈರ್ಯವಾಗಿ ಕೇಳಿ, ನನಗೆ ಸಂವಿಧಾನ ಹಕ್ಕು ಕೊಟ್ಟಿದೆ, ಸಮಾನತೆ ಹಕ್ಕು, ಯಾಕೆ ಪಪ್ಪ ಯಾಕೆ ಅಮ್ಮ ನನಗೆ ಭೇದ ಭಾವ ಮಾಡ್ತೀರಾ ಅಂತ ಧೈರ್ಯವಾಗಿ ಕೇಳ್ಬೇಕು ನೀವು. ಶಾಲೆಯಲ್ಲಿ ಅಷ್ಟೇ, ಯಾವುದಾದ್ರೂ ಒಂದು ವಿಷಯ ಇಟ್ಕೊಂಡು ಭೇದ ಭಾವ ಮಾಡ್ತಿದ್ರೆ ಧೈರ್ಯವಾಗಿ ಟೀಚರ್ನ ನೀವು ಕೇಳಬೇಕು, ಸಂವಿಧಾನ ನಮಗೆ ಸಮಾನತೆ ಹಕ್ಕು ಕೊಟ್ಟಿದೆ, ನೀವು ಯಾಕೆ ಈ ರೀತಿ ಭೇದ ಮಾಡ್ತಿದ್ದೀರಾ ಅಂತ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನೇರವ ನೇರವಾಗಿ ನಾವು ಒಬ್ಬ ನಾಗರಿಕನಾಗಿ ನಮ್ಮ ಹಕ್ಕು ಚ್ಯುತಿ ಆದಾಗ ದೆಹಲಿಯಲ್ಲಿರುವ ಸುಪ್ರೀಂ ಕೋರ್ಟ್ಗೆ ನೀವು ಪ್ರಶ್ನೆ ಏನೋ ದಾವೆ ಹೂಡ್ಬೋದು, ದೂರು ದಾಖಲು ಮಾಡ್ಬೋದು. ಅದು ಹೇಗೆ ಒಬ್ಬ ಲಾಯರ್ನ ಇಟ್ಕೊಂಡು ಮಾಡಬೇಕು, ಸುಪ್ರೀಂ ಕೋರ್ಟ್ಗೆ ನಾವು ಹೇಗೆ ಹೋಗೋದಪ್ಪ ಅಂತ ನಿಮ್ಮಲ್ಲಿ ಪ್ರಶ್ನೆ ಮಾಡ್ಬೋದು. ಏನೂ ಇಲ್ಲ, ಮುಖ್ಯ ನ್ಯಾಯಮೂರ್ತಿಗಳಿಗೆ ಒಂದು ನೀವು ಅಗತ್ಯ ಸಾಕ್ಷಿಗಳನ್ನ ಲಗತ್ತಿಸಿ ನನಗೆ ನನ್ನ ಮಾ ಮೂಲಭೂತ ಹಕ್ಕು ಸಂವಿಧಾನ ಕೊಟ್ಟಿದೆ, ಇದನ್ನ ನನಗೆ ಚ್ಯುತಿ ಮಾಡ್ತಾ ಇದೆ ಸರ್ಕಾರ, ಅಥವಾ ಇಂಥವ್ರು ನನಗೆ ತೊಂದರೆ ಮಾಡ್ತಾ ಇದ್ದಾರೆ, ನನ್ನ ಮೂಲಭೂತ ಹಕ್ಕು ಕಿತ್ಕೊಂಡಿದ್ದಾರೆ ಅಂತ ಹೇಳಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಒಂದು ಪೋಸ್ಟ್ ಮಾಡಿದ್ರು ಕೂಡ ಸುಪ್ರೀಂ ಕೋರ್ಟು ಅದನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರಕ್ಕೆ ನಿರ್ದೇಶನ ನೀಡುತ್ತೆ. ಯಾತಕ್ಕೆ ಇಂಥ ನಾಗರಿಕರ ಮೂಲಭೂತ ಹಕ್ಕು ಚ್ಯುತಿಯಾಗಿದೆ, ಆ ಮೂಲಭೂತ ಹಕ್ಕನ್ನ ರಕ್ಷಣೆ ಮಾಡಿ ಅಂತ ಸಂಬಂಧಪಟ್ಟ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡುತ್ತೆ. ಅದು ನಮ್ಮ ಸಂವಿಧಾನ. ಒಬ್ಬ ಹಳ್ಳಿಯಲ್ಲಿರುವನು ಕೂಡ ದಿಲ್ಲಿಗೆ ಒಂದು ಸಣ್ಣ ಕಾಗದ ಬರೆದು ತನ್ನ ಹಕ್ಕನ್ನ ರಕ್ಷಣೆ ಮಾಡ್ಕೊಳ್ಳುವಂತಹ ಒಂದು ಹಕ್ಕನ್ನ ನೀಡಿದೆ ಸಂವಿಧಾನ. ಹಾಗಾಗಿ ಇಂತಹ ಅಮೂಲ್ಯವಾದಂತಹ ಸಂವಿಧಾನದ ಅಂಶಗಳನ್ನ ಎಲ್ಲ ಶಾಲಾ ಮಕ್ಕಳಿಗೆ, ನಾಗರಿಕರಿಗೆ ಅದರ ಪ್ರಾಮುಖ್ಯತೆಯನ್ನು ಅರಿವು ಮೂಡಿಸಬೇಕು ಅಂತ ಹೇಳಿ ಎಪ್ಪತ್ತೈದರ ಸಂಭ್ರಮ ಆಚರಣೆಯ ಸಮಯದಲ್ಲಿ ಸರ್ಕಾರ ಒಂದು ಉತ್ತಮ ನಿರ್ಧಾರ ಮಾಡಿದೆ. ಇದೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕ ಏನೋ ಶಾಲಾ ಮಕ್ಕಳು ಭಾಗವಹಿಸಿದ್ದೀರಿ. ನೀವು ಮುಂದಿನ ದಿನಗಳಲ್ಲಿ ಸಂವಿಧಾನದ ಎಲ್ಲ ಅಂಶಗಳನ್ನು ಇನ್ನೂ ಹೆಚ್ಚು ಅರ್ಥಕೊಂಡು ಅದರ ಪ್ರಾಮುಖ್ಯತೆನ ಏನು ಅದರಲ್ಲಿ ಇದೆ ಅನ್ನೋದನ್ನ ಅರ್ಥ ಅರ್ಥ ಮಾಡಿಕೊಂಡು ನೀವು ಅದರ ಸದ್ ಉಪಯೋಗ ಪಡ್ ಪಡ್ಕೊಳ್ಬೇಕು. ಏನು ನಮಗೆ ಬರೀ ಹಕ್ಕನ್ನು ನೀಡಿದೆ ಮತ್ತೆ ಬರೀ ರೈಟ್ಸ್ ಇದೆ ಬಿಡಿ, ನಮಗೆ ನಮಗೇನು ಡ್ಯೂಟೀಸ್ ಇಲ್ಲ ಅಂತ ಅನ್ಕೊಂಬೇಡಿ. ಹಕ್ಕು ಮತ್ತು ಕರ್ತವ್ಯಗಳು ಒಬ್ಬ ನಾಗರಿಕನಿಗೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ನಿಮಗೆ ಹಕ್ಕು ಬೇಕು ಅಂತಂದ್ರೆ ಅದೇ ಥರ ಕೆಲವೊಂದು ಮೂಲಭೂತ ಕರ್ತವ್ಯಗಳು ದೇಶಕ್ಕಾಗಿ ನೀವು ಮಾಡಲೇಬೇಕಾಗುತ್ತೆ. ಅದಕ್ಕೆ ಕೆಲವು ಉದಾಹರಣೆ ಕೊಡ್ತೀನಿ. ನಮ್ಮ ಧ್ವಜ ಇದೆ, ಭಾರತದ ಧ್ವಜ, ಅದಕ್ಕೆ ಹೆಚ್ಚು ಗೌರವ ಬರುವ ರೀತಿಯಲ್ಲಿ ನಾವೆಲ್ಲ ನಡ್ಕೊಬೇಕು.
ರಾಷ್ಟ್ರಗೀತೆ ಹೇಳೋ ಸಂದರ್ಭದಲ್ಲಿ ಎದ್ದು ನಿಂತು ಗೌರವ ಕೊಡಬೇಕು, ಅದು ನಮ್ಮ ಮೂಲಭೂತ ಕರ್ತವ್ಯ. ಹಾಗೆಯೇ ನಮ್ಮ ಸ್ವತಂತ್ರಕ್ಕೆ ಹೋರಾಟ ಮಾಡಿದ ಹಲವು ಮಹನೀಯರಿದ್ದಾರೆ, ಅವ್ರನ್ನ ನೆನೆಸ್ಕೊಬೇಕು. ಅವರ ಕೊಟ್ಟಂತಹ ಭಿಕ್ಷೆ ಇವತ್ತು ನಾವೆಲ್ಲರೂ ಕೂಡ ಎಲ್ಲರೂ ಈ ರೀತಿ ನೆಮ್ಮದಿಯಾಗಿ ಕೂತಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಪರಕೀಯರ ಆಳ್ವಿಕೆಯಲ್ಲಿ, ಶೋಷಣೆಯಲ್ಲಿ ಇವತ್ತು ಕೂಡ ನಾವು ಕಷ್ಟ ಜೀವನ ಮಾಡಬೇಕಾಗಿತ್ತು. ಹಾಗಾಗಿ ಅವರನ್ನು ನೆನ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಅದು ನಮ್ಮ ಕರ್ತವ್ಯ. ನಮ್ಮ ಸಮಾಜಕ್ಕೆ ಪ್ರಮುಖ ಅಂಶ ಏನು? ಪ್ರಕೃತಿ, ಸರೋವರಗಳು, ಅವುಗಳನ್ನ ರಕ್ಷಣೆ ಮಾಡೋದ್ರಲ್ಲಿ ನಾವೆಂದೂ ಹಿಂದೆ ಬೀಳಬಾರ್ದು. ಅವುಗಳು ಯಾವತ್ತೂ ಕೂಡ ನಾವು ರಕ್ಷಣೆ ಮಾಡಬೇಕು. ಮರ, ಗಿಡ, ಪರಿಸರ, ಅದು ಕೂಡ ನಮ್ಮ ಮೂಲಭೂತ ಕರ್ತವ್ಯ. ಹಾಗೆಯೇ ದೇಶ ಯಾವುದೋ ವಿದೇಶಿಯರ ಆಳ್ವಿಕೆ ಏನು ದಾಳಿಗೆ ಒಳಗಾದಾಗ ನಾಗರಿಕರೆಲ್ಲರೂ ಕೂಡ ದೇಶದ ರಕ್ಷಣೆಗೆ ಮೊದಲಿಗರಾಗಿ ನಿಲ್ಲಬೇಕು, ಅದು ನಮ್ಮ ಮೂಲಭೂತ ಕರ್ತವ್ಯ. ಹೀಗೆ ಸಂವಿಧಾನದಲ್ಲಿ ಹೇಗೆ ನಮಗೆ ಹಕ್ಕುಗಳನ್ನು ನೀಡಿದೆಯೋ ಹಾಗೆ ಹಲವಾರು ಕರ್ತವ್ಯಗಳನ್ನು ನೀಡಿದೆ. ಅವುಗಳೆಲ್ಲ ನಾವು ತಿಳ್ಕೊಂಡು ಅವುಗಳನ್ನ ನಾವು ಮನದಟ್ಟು ಮಾಡಿಕೊಂಡು ಯಾತಕ್ಕೆ ಇವನ್ನೆಲ್ಲ ಸಂವಿಧಾನದಲ್ಲಿ ಇಟ್ಟಿದ್ದಾರೆ ಅಂತ ಅರ್ಥ ಮಾಡಿಕೊಂಡು ಅವುಗಳನ್ನ ಪಾಲನೆ ಮಾಡಬೇಕು. ಇವತ್ತು ಏನು ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಆಯ್ಕೆಯಾಗಿದ್ದಾರೆ, ರಾಜ್ಯದಲ್ಲಿ ಶ್ರೀಮಾನ್ ಸಿದ್ದರಾ ಸಿದ್ದರಾಮಯ್ಯ ಅವರು ಹೇಗೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ, ಈ ಕ್ಷೇತ್ರದ ಶಾಸಕರು ಮಾನ್ಯ ಜನಪ್ರಿಯ ಶಾಸಕರು ರವಿಕುಮಾರ್ ಅವರು ಹೇಗೆ ಆಯ್ಕೆಯಾಗಿದ್ದಾರೆ, ಅದೆಲ್ಲ ಕೂಡ ಸಂವಿಧಾನ ಕೊಟ್ಟಂತಹ ಒಂದು ಸವಲತ್ತು. ಈ ಸಂವಿಧಾನದಿಂದ ಇವತ್ತು ಎಲ್ಲರೂ ಕೂಡ ಜನಪ್ರತಿನಿಧಿಗಳಿಂದ ಪ್ರಜಾಸತ್ತಾತ್ಮಕ ಸರ್ಕಾರ ಬಂದಿದೆ. ಇವತ್ತು ಎಲ್ಲರೂ ಕೂಡ ಎದ್ದು ನಿಂತು ಪ್ರಮಾಣ ಮಾಡಿ ನಾವು ಪೀಠಿಕೆ, ಸಂವಿಧಾನ ಪೀಠಿಕೆ ಓದಿದ್ವಿ, ಅದರಲ್ಲಿ ಪ್ರಜಾಸತ್ತಾತ್ಮಕ ಸರ್ಕಾರ ಅಂತ ಇದೆ. ಏನು ಪ್ರಜಾಸತ್ತಾತ್ಮಕ ಅಂದರೆ ನೀವೆಲ್ಲ ಕೊಟ್ಟಂತಹ ಮತದಾನದಿಂದ ಇವತ್ತು ಸರ್ಕಾರ ಆಯ್ಕೆ ಆಗಿದೆ. ಹಾಗೆಯೇ ಗಣರಾಜ್ಯ, ಜಾತ್ಯತೀತ ರಾಷ್ಟ್ರ ಅಂತ ನಾವು ಇವತ್ತು ಓದಿದ್ವಿ. ಜಾತ್ಯತೀತ ಅಂದರೆ ಯಾವುದೇ ಒಂದು ಧರ್ಮನ ಸರ್ಕಾರ ಪ್ರೋತ್ಸಾಹ ಮಾಡಬಾರ್ದು, ಎಲ್ಲರನ್ನು ಸಮನಾಗಿ ಕಾಣಬೇಕು. ಯಾವ ಇಂಥ ಧರ್ಮ ಅಂತ ಹೇಳಿ ಸರ್ಕಾರ ನಡೆಸಬಾರ್ದು. ಕೆಲವೊಂದು ದೇಶಗಳಿವೆ ಧರ್ಮಾಧಾರಿತ ರಾಷ್ಟ್ರಗಳು, ಆದರೆ ಭಾರತ ಹಲವು ಸಂಸ್ಕೃತಿ, ಹಲವು ಧರ್ಮ, ಹಲವು ಜಾತಿ, ಹಲವು ಭಾಷೆ, ಹಲವು ವರ್ಣಗಳಿರುವಂತಹ ವಿಭಿನ್ನತೆಯಲ್ಲಿ ಏಕತೆಯನ್ನು ಪಡೆದಂತಹ ರಾಷ್ಟ್ರ. ಹಾಗಾಗಿ ಸಂವಿಧಾನ ಎಲ್ಲ ನಮಗೆ ಕೊಟ್ಟಿದೆ. ಇವತ್ತು ನಾವು ಏನು ಉಸಿರಾಡ್ತಾ ಇದ್ದೀವಿ, ಏನು ಊಟ ಮಾಡ್ತಾ ಇದ್ದೀವಿ, ಏನು ನಾವು ಪ್ರತಿದಿನ ನೆಮ್ಮದಿಯಿಂದ ಮಲಗ್ತಾ ಇದ್ದೀವಿ, ನಮ್ಮ ಪ್ರತಿನಿತ್ಯ ನಮ್ಮ ಕೆಲಸ ಮಾಡ್ತಾ ಇದ್ದೀವಿ, ಅದೆಲ್ಲ ಕೂಡ ಸಂವಿಧಾನ ಕೊಟ್ಟಂಥ ಸವಲತ್ತು. ಅದಕ್ಕೆ ಪ್ರಮುಖ ಕಾರಣ ನಮ್ಮ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಅದರ ಅಧ್ಯಕ್ಷತನ ವಹಿಸಿ ನೂರಾರು ದೇಶಗಳನ್ನು ಸುತ್ತಿ ಅದರಲ್ಲಿದ್ದಂತಹ ಬೇರೆ ದೇಶಗಳಲ್ಲಿದ್ದಂತಹ ಎಲ್ಲ ಸಂವಿಧಾನದ ಅಂಶಗಳನ್ನು ಹೆಕ್ಕಿ ನಮ್ಮ ದೇಶಕ್ಕೆ ಸೂಕ್ತವಾದಂತಹ ಅಂಶಗಳನ್ನು ಸೇರಿಸಿ ಬೃಹತ್ಕಾರವಾದಂತಹ ಸಂವಿಧಾನನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಈ ಸಂವಿಧಾನ ನಮ್ಮ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಭಾಷೆಯ ಜನರಿಗೆ ಇದು ಒಂದು ಪ್ರಮುಖ ಗ್ರಂಥ, ಜಾತ್ಯತೀತ ಗ್ರಂಥ. ಇದನ್ನು ನಾವು ಅರ್ಥ ಮಾಡಿಕೊಂಡು ಎಲ್ಲರೂ ಕೂಡ, ಇನ್ನೊಂದಿದೆ ಲಾಸ್ಟಲ್ಲಿ ಪೀಠಿಕೆಯಲ್ಲಿ, ಭ್ರಾತೃತ್ವ ಮನೋಭಾವದಲ್ಲಿ ನಾವು ಜೀವನ ಮಾಡಬೇಕು ಅಂತ. ಏನು ಭ್ರಾತೃತ್ವ ಅಂದರೆ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಜಾತಿ ಭೇದ ಇಲ್ಲದೆ, ಧರ್ಮ ಭೇದ ಇಲ್ಲದೆ, ಭಾಷೆ ಭೇದ ಇಲ್ಲದೆ, ವರ್ಣ ಭೇದ ಇಲ್ಲದೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಅನ್ನೋ ಒಂದು ಮನೋಭಾವ, ವಿಶಾಲ ಮನೋಭಾವದಿಂದ ವಿಶ್ವ ಮಾನವ ರೀತಿಯಲ್ಲಿ ಬದುಕಬೇಕು. ಅದು ಸಂವಿಧಾನದ ಆಶಯ. ನೀವೆಲ್ಲರೂ ಕೂಡ ಆ ರೀತಿ ಸಂವಿಧಾನದ ಆಶಯದಂತೆ ನಾವು ನೀವು ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಜೀವಿಸ ಜೀವನ ಮಾಡೋಣ, ಬದುಕೋಣ. ದೇಶದ ಏಳಿಗೆಗಾಗಿ, ಸಮಾಜದ ಏಳಿಗೆಗಾಗಿ ಎಲ್ಲರೂ ಒಟ್ಟುಗೂಡಿ ಶ್ರಮಿಸೋಣ ಅಂತ ಹೇಳ್ತಾ ನನ್ನ ಈ ಎರಡು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.